ನಮಸ್ತೆ, ಹೇಗಿದ್ದೀರಿ ಮಕ್ಕಳೇ? ಚೆನ್ನಾಗಿದ್ದೀರಾ? ನಮ್ಮ ವಿಡಿಯೋ ಪಾಠಗಳನ್ನು ನೋಡ್ತಾ ಸ್ವಕಲಿಕೆಯಲ್ಲಿ ತೊಡ್ಕೊಂಡು ಮನೆಯಲ್ಲೇ ಇರಬೇಕು, ಸೇಫಾಗಿ ಇರಬೇಕು, ಸರಿನಾ?
ಪುಟಾಣಿಗಳೇ, ಈ ದಿನ ನಾವು ಎರಡನೇ ತರಗತಿಯ ಪರಿಸರ ಅಧ್ಯಯನದ 8ನೇ ಮೈಲುಗಲ್ಲು 60ನೇ ಮೆಟ್ಟಿಲಿನಲ್ಲಿ ಇರುವ ದುಂಬಿ ಲೋಗೋ ಹೊಂದಿರುವ ಬೇಕೇ ಬೇಕೇ ತರಕಾರಿ ಎಂಬ ಹಾಡನ್ನು ಎಲ್ಲರೂ ಸೇರಿ ಚೆನ್ನಾಗಿ ಹಾಡೇಳೋಣವಾ? ಎಲ್ಲರೂ ರೆಡಿ ಇದ್ದೀರಾ? ಹಾಡೋಣವಾ? ಸುಗಮಕಾರರ ಮಾರ್ಗದರ್ಶನದೊಂದಿಗೆ ಈ ಅಭಿನಯ ಗೀತೆಯನ್ನು ಶಾಲೆಯಲ್ಲಿ ಎಲ್ಲ ಮಕ್ಕಳು ವೃತ್ತಾಕಾರವಾಗಿ ನಿಂತುಕೊಂಡು ಅಭಿನಯದೊಂದಿಗೆ ಈ ಹಾಡನ್ನು ಹೇಳಿ ಕಲಿಬೇಕು, ಆಯಿತಾ? ಈಗ ನಿಮ್ಮ ಮನೆಗಳಲ್ಲಿ ಮಕ್ಕಳೇ ನೀವೇನು ಮಾಡಬೇಕು? ಈ ಹಾಡನ್ನು ಅಭಿನಯದೊಂದಿಗೆ ಹಾಡಿ ಕಲಿಬೇಕು. ಕಲಿತೀರಾ? ಇಲ್ಲೊಬ್ಳು ಪುಟ್ಟಿ ನಿಮಗೆ ಮಾಡಿ ತೋರಿಸ್ತಾಳೆ ಹೇಗೆ ಅಭಿನಯ ಗೀತೆಯನ್ನು ಮಾಡಬೇಕು ಅಂತ ಹೇಳಿ. ಅದೇ ರೀತಿ ನೀವು ಕೂಡ ನಿಮ್ಮ ಮನೆಯಲ್ಲೂ ಮಾಡಿ ಮಕ್ಕಳೇ, ಸರಿನಾ? ಲಾ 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 ತನ ನನ್ನ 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 ನ ನ ತನ ನನ್ನ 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 ತನ ನನ್ನ ತನ ನನ್ನ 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 ನ ನ ತನ ನನ್ನ ನನ್ನ ತನ ನನ್ನ. ಬೇಕೇ ಬೇಕೇ ತರಕಾರಿ, ತರತರ ಜಾತಿಯ ತರಕಾರಿ. ಬೇಕೇ ಬೇಕೇ ತರಕಾರಿ, ತರತರ ಜಾತಿಯ ತರಕಾರಿ. ಬೆರಳನ್ನು ಹೋಲುವ ಬೆಂಡೆಕಾಯಿ, ಬೆರಳನ್ನು ಹೋಲುವ ಬೆಂಡೆಕಾಯಿ, ಹಾವನ್ನು ಹೋಲುವ ಪಡುವಲಕಾಯಿ. ಬೇಕೇ ಬೇಕೇ ತರಕಾರಿ, ಬೇಕೇ ಬೇಕೇ ತರಕಾರಿ, ತರತರ ಜಾತಿಯ ತರಕಾರಿ. ತಾನನ್ನ ತನನನ ತನನ್ನ ತನನನ ತನನ ನನ್ನ ನನ್ನ ನ ತನನ ನನ್ನ ನನ್ನ ತನನನ ತನನ ನನ್ನ ನನ್ನ ತನ ನ ತನ ನನ್ನ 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 ತನ ನನ್ನ. ಅಜ್ಜಿಗೆ ಇಷ್ಟದ ಹಾಗಲಕಾಯಿ, ಅಜ್ಜಿಗೆ ಇಷ್ಟದ ಹಾಗಲಕಾಯಿ, ಬಜ್ಜಿಗೆ ತಕ್ಕ ಬಾಳೆಕಾಯಿ, ಬೇಕೇ ಬೇಕೇ ತರಕಾರಿ, ಬೇಕೇ ಬೇಕೇ ತರಕಾರಿ, ತರತರ ಜಾತಿಯ ತರಕಾರಿ, ತರತರ ಜಾತಿಯ ತರಕಾರಿ. ಲಾ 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 ತನ ನನ್ನ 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 ನ ನ ನ ತನ ನನ್ನ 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 ತನ ನನ್ನ ತನ ನನ್ನ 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 ನ ನ ನ ತನ ನನ್ನ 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 ತನ ನನ್ನ. ಅಜ್ಜನ ಇಷ್ಟದ ಕುಂಬಳಕಾಯಿ, ಅಜ್ಜನ ಇಷ್ಟದ ಕುಂಬಳಕಾಯಿ, ಅಪ್ಪನು ಮೆಚ್ಚುವ ಹುರುಳಿಕಾಯಿ, ಬೇಕೇ ಬೇಕೇ ತರಕಾರಿ, ಬೇಕೇ ಬೇಕೇ ತರಕಾರಿ, ತರತರ ಜಾತಿಯ ತರಕಾರಿ, ತರತರ ಜಾತಿಯ ತರಕಾರಿ. ಲಾ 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 ತನ ನನ್ನ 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 ನ ನ ನ ತನ ನನ್ನ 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 ತನ ನನ್ನ ತನ ನನ್ನ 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 ನ ನ ನ ತನ ನನ್ನ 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 ತನ ನನ್ನ. ಅಮ್ಮನು ಹೊಗಳುವ ಹೀರೆಕಾಯಿ, ಅಮ್ಮನು ಹೊಗಳುವ ಹೀರೆಕಾಯಿ, ಅಕ್ಕನ ಮೆಚ್ಚಿನ ಅವರೇಕಾಯಿ, ಬೇಕೇ ಬೇಕೇ ತರಕಾರಿ, ಬೇಕೇ ಬೇಕೇ ತರಕಾರಿ, ತರತರ ಜಾತಿಯ ತರಕಾರಿ, ತರತರ ಜಾತಿಯ ತರಕಾರಿ. ತಾನನ್ನ ತನನನ ತನನ್ನ ತನನನ ಲಾ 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 ಲಾ. ಮಕ್ಕಳೇ, ಹೇಗಿತ್ತು ಹಾಡು? ಚೆನ್ನಾಗಿತ್ತಾ? ನೀವು ಕೂಡ ಈ ಹಾಡನ್ನು ರಾಗವಾಗಿ ಹಾಡೋದನ್ನು ಕಲಿಬೇಕು ಮಕ್ಕಳೇ, ಸರಿನಾ? ಈ ಹಾಡು ಯಾವುದ್ರ ಬಗ್ಗೆ ಇದ್ದಿದ್ದು ಗೊತ್ತಾ? ತರಕಾರಿ. ಹೌದು, ಯಾವುದ್ರ ಬಗ್ಗೆ? ತರಕಾರಿಗಳ ಬಗ್ಗೆ ಇತ್ತು. ಹಾಗಾದ್ರೆ ಬೆರಳನ್ನು ಹೋಲುವಂಥ ತರಕಾರಿ ಯಾವುದು ಹೇಳಿ ನೋಡೋಣ. ಬೆಂಡೆಕಾಯಿ. ಗುಡ್ ಪುಟ್ಟ, ಸರಿಯಾಗಿ ಹೇಳ್ದೆ. ಹಾಗೆ ನಿಮ್ಮನೇಲೆಲ್ಲ ಬಜ್ಜಿ ಮಾಡ್ತಾರೆ ಅಲ್ವಾ? ಅದಕ್ಕೆ ಯಾವ ತರಕಾರಿಯನ್ನು ಉಪಯೋಗಿಸ್ತಾರೆ? ಬಾಳೆಕಾಯಿ. ವೆರಿ ಗುಡ್, ನಿಮಗೆ ಎಲ್ಲ ಗೊತ್ತಿದೆ ಅಲ್ವಾ ಮಕ್ಕಳೇ? ಹಾಂ, ಹಾಗಾದರೆ ಇನ್ನೊಂದು ಪ್ರಶ್ನೆ, ನಿಮ್ಮಮ್ಮ ತುಂಬ ಹೊಗಳೋ ಅಂಥ ತರಕಾರಿ ಅಂತದು ಅದು ಯಾವುದು? ಹೀರೆಕಾಯಿ. ಹೌದು, ಸರಿಯಾಗಿ ಹೇಳಿದ್ರಿ. ಹಾಗೆ ಯಾವುದೋ ಒಂದು ತರಕಾರಿ ಹಾವನ್ನು ಹೋಲತ್ತಂತೆ, ಉದ್ದನಾಗಿರತ್ತಂತೆ, ಹಾಗೆ ಹಾವಿನ ಥರನೇ ಇರತ್ತಂತೆ. ಅದ್ಯಾವ ತರಕಾರಿ ಹೆಸರು ಗೊತ್ತಿದೆಯಾ? ಪಡುವಲಕಾಯಿ. ಹೌದು, ವಾವ್, ಸೂಪರ್ ಮಕ್ಕಳೇ, ನಿಮಗೆಲ್ಲದು ಗೊತ್ತಿದೆ. ಈ ಹಾಡು ನಿಮಗೆ ತುಂಬ ಇಷ್ಟ ಆಯಿತು ಅಲ್ವಾ? ಕಲಿತೀರಿ ಅಲ್ವಾ ನೀವು? ಓಕೆ, ಬಾಯ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ, ಸರಿನಾ?